Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಕರ್ನಾಟಕದ ಗೃಹ ಸಚಿವರು ಹಾಗೂ ರಾಜ್ಯ ರಾಜಕಾರಣಿ ಪ್ರಭಾವಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಕ್ಷೇತ್ರವಾದ ತುಮಕೂರು ಜಿಲ್ಲೆ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಬೆಳೆದಾರ್ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಆಟದ ಮೈದಾನವಿಲ್ಲದೆ ಮೂಲಭೂತ ಸೌಲಭ್ಯದಿಂದ ವಂಚಿತವಾದ ಮಕ್ಕಳ ಪರವಾಗಿ ಶಾಲೆಯ ಎಸ್ಡಿಎಂಸಿ ಸಮಿತಿ ಅಧ್ಯಕ್ಷರು ಶಾಲೆಯ ಹಿಂದೆ ಇರುವ ಎರಡು ಎಕರೆ ಶಾಲೆಯ ಆಸ್ತಿಯನ್ನು ಸಿದ್ದಮ್ಮ ಚನ್ನಪ್ಪ ಕಲ್ಯಾಣ ಮಂಟಪವಾಗಿ ಮಾಡಿದ್ದ ಕಾರಣಕ್ಕೆ ಶಾಲೆಯ ಆಟದ ಮೈದಾನವನ್ನು ಕಲ್ಯಾಣ ಮಂಟಪವಾಗಿ ಪಾರ್ಕಿಂಗ್ ಆಗಿ ಉಪಯೋಗಿಸಿಕೊಂಡು ವಿದ್ಯಾರ್ಥಿಗಳಿಗೆ ಹಾಗೂ ಸರ್ಕಾರಕ್ಕೆ ವಂಚನೆ ಮಾಡಿರುವ ಬಗ್ಗೆ ಸುಮಾರು ಆರು ವರ್ಷಗಳಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಲವಾರು ಮನವಿ ಪತ್ರಗಳನ್ನು ನೀಡಿದ್ದಾರೆ. ಯಾವುದೇ ಒಂದು ಪತ್ರಕ್ಕೆ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯ ವಹಿಸಿಕೊಂಡು ಬರುತ್ತಿದ್ದಾರೆ. ಪಿಪಿವಿಕೆ ಪ್ರಬುದ್ಧ ಪ್ರಜಾ ವೇದಿಕೆ ಕರ್ನಾಟಕ ಸಂಘಟನೆ ಮೊರೆ ಹೋಗಿದ್ದು, ಆದರೆ ಸಂಘಟನೆಯಾದ ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರು ಶ್ರೀ ಶ್ರೀನಾಥ್ ನಾಸ್ತಿಕ್ ತಮ್ಮ ಸಂಘಟನೆಯ ವತಿಯಿಂದ ತುಮಕೂರು ಜಿಲ್ಲಾ ಸಮಿತಿಯೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಶಾಲೆಯ ಒಟ್ಟು ಆಸ್ತಿ ಮೂರು ಎಕರೆ ಮೂರು ಗುಂಟೆ ಜಾಗದಲ್ಲಿ ಎರಡು ಎಕರೆ ಜಾಗವನ್ನು ಆಟದ ಮೈದಾನಕ್ಕೆ ಎಂದು ಮೀಸಲಾಗಿತ್ತು. ಸರ್ಕಾರಿ ಶಾಲೆಯ ಆಟದ ಮೈದಾನವನ್ನು ಸಿದ್ದಮ್ಮ ಚನ್ನಪ್ಪ ಕಲ್ಯಾಣ ಮಂಟಪದ ಪಾರ್ಕಿಂಗ್ ಸ್ಥಳವಾಗಿ ಬಳಸಿಕೊಳ್ಳುತ್ತಿರುವುದು ಹಾಗೂ ಕಲ್ಯಾಣ ಮಂಟಪದ ಶೌಚಾಲಯಗಳ ಗಬ್ಬು ನಾರುತ್ತಿರುವುದು, ಗಲೀಜನ್ನು ಮೈದಾನದಲ್ಲೇ ಬಿಟ್ಟು ಮಕ್ಕಳ ಆರೋಗ್ಯದ ಜೊತೆ ಚೆಲ್ಲಾಟವಾಡುತ್ತಿರುವುದು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದೆ ಇರುವುದು ಹಾಗೂ ಗ್ರಾಮ ಪಂಚಾಯಿತಿ ಪಿಡಿಒ ಅವರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಉಡಾಫೆ ಉತ್ತರಗಳನ್ನು ನೀಡುತ್ತಿದ್ದಾರೆ. ಈ ವಿದ್ಯಾರ್ಥಿಗಳಿಗೆ ಭರವಸೆಯನ್ನು ಕೊಟ್ಟು ವಿದ್ಯಾರ್ಥಿಗಳಿಗೆ ನಾವು ನ್ಯಾಯ ಒದಗಿಸಿಕೊಡುತ್ತೇವೆ ಎಂದು ಈ ವಿದ್ಯಾರ್ಥಿಗಳಿಗೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳುತ್ತೇವೆ, ಅಧಿಕಾರಿಗಳಿಗೆ ಶೀಘ್ರ ಕ್ರಮ ವಹಿಸುವಂತೆ ತಿಳಿಸಿ ತಪ್ಪಿದ್ದಲ್ಲಿ ಉಗ್ರ ಹೋರಾಟದ ಬಗ್ಗೆ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ರಫೀಕ್, ಪಿಪಿವಿಕೆ ಸಂಘಟನೆಯ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳು ಹಾಗೂ ಸಂಘಟನೆಯ ಮುಖಂಡರುಗಳು ಉಪಸ್ಥಿತರಿದ್ದರು.
ಜೈ ಭೀಮ್ ಸ್ನೇಹಿತರೆ, ಇವತ್ತು ನಾವು ತುಮಕೂರು ಜಿಲ್ಲೆ ಕೊರಟಗೆರೆ ವಿಧಾನಸಭೆ ಕ್ಷೇತ್ರ ವಿಧಾನಸಭಾ ಕ್ಷೇತ್ರದ ಒಳ ಒಳಪಡುವಂತಹ ಬೆಳದಾರ ಒಂದು ಗ್ರಾಮದಲ್ಲಿ ಇದ್ದೇವೆ. ಇಲ್ಲಿ ಸರ್ಕಾರಿ ಶಾಲೆಗೆ ಸಂಬಂಧಪಟ್ಟಂಗೆ ಎರಡು ಎಕರೆ ಆಟದ ಮೈದಾನ ಜಾಗವನ್ನು ನೀವೇನು ಹಿಂದ್ಗಡೆ ನೋಡ್ತಾ ಇದ್ದೀರಾ, ಸಿದ್ದಮ್ಮ ಚೆನ್ನಪ್ಪ ಕಲ್ಯಾಣ ಮಂಟಪ ಅನ್ನೋರು ಇದನ್ನು ಮಕ್ಕಳ ಒಂದು ಆಟದ ಮೈದಾನವನ್ನು ಒತ್ತುವರಿ ಮಾಡಿಕೊಂಡು ಮಕ್ಕಳಿಗೆ ಅನಾನುಕೂಲ ಆಗೋ ರೀತಿಯಲ್ಲಿ, ಶಾಲೆಗೆ ಅನಾನುಕೂಲ ಆಗೋ ರೀತಿಯಲ್ಲಿ ಸರ್ಕಾರಿ ಒಂದು ಆಸ್ತಿಯನ್ನು ಒತ್ತುವರಿ ಮಾಡಿಕೊಂಡು ಇಲ್ಲಿ ಅಕ್ರಮವಾಗಿ ಈ ಲ್ಯಾ ಇದು ಕಮರ್ಷಿಯಲ್ ಒಂದು ಕಟ್ಟಡವನ್ನು ಇಲ್ಲಿ ಕಟ್ಟಿರ್ತಾರೆ. ಸುಮಾರು ಎರಡು ಸಾವಿರದ ಹದಿನೆಂಟರಿಂದ ಇಲ್ಲಿನ ಎಸ್ ಡಿ ಎಮ್ ಸಿ ಅಧ್ಯಕ್ಷರಿರ್ಬೋದು, ಗ್ರಾಮಸ್ಥರಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಈ ಶಾಲೆಯ ಒಂದು ಆಟದ ಮೈದಾನವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಹಲವಾರು ರೀತಿಯಲ್ಲಿ ಇವರು ಹೋರಾಟ ಮಾಡ್ತಾ ಸಂಬಂಧಪಟ್ಟಂಥ ಎಲ್ಲ ಅಲ ಇಲಾಖೆ ಅಧಿಕಾರಿಗಳಿಗೆ ಮನವಿ ಪತ್ರಗಳನ್ನು ಕೊಡ್ತಾ ಬಂದಿರ್ತಾರೆ. ಈ ಮನವಿ ಪತ್ರಗಳು ಈ ಹೋರಾಟದ ಫಲವಾಗಿ ಒಂದು ಬಾರಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಇಲ್ಲಿ ಬಂದು ಪೆನ್ಸಿಲಿಂಗ್ ಈ ಕಾಂಪೌಂಡ್ಗೆ ಏನು ಆಟದ ಮೈದಾನಕ್ಕೆ ಪೆನ್ಸಿಲಿಂಗನ್ನು ಕೂಡ ಮಾಡಿಸಿರ್ತಾರೆ. ಆದರೆ ಈ ಕನ್ವರ್ಷನ್ ಹಾಲ್ ಏನು ಚ ಈ ಚೌಟ್ರಿಯ ಮಾಲೀಕರು ಏನಿದ್ದಾರೆ ಇವರ ಒಂದು ಪ್ರಭಾವದಿಂದ ಏನು ಸರ್ಕಾರದಿಂದ ಅಳವಡಿಸಿದಂಥ ಒಂದು ಕಾಂಪೌಂಡನ್ನು ಕೂಡ ಕಿತ್ತಾಗ್ಬಿಟ್ಟು ಇವರ ದೌರ್ಜನ್ಯವನ್ನು, ದಬ್ಬಾಳಿಕೆಯನ್ನು ಇಲ್ಲಿ ತೋರಿಸಿರ್ತಾರೆ. ಆದರೂ ಕೂಡ ಇಲ್ಲಿನ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ರಫೀಕ್ ಸರ್ ಅವರು ಮತ್ತು ಇಲ್ಲಿನ ಮುಖಂಡರು ಎಲ್ಲರೂ ಕೂಡ ಸೇರಿಕೊಂಡು ಯಾವುದೇ ಕಾರಣಕ್ಕೂ ಕೂಡ ಈ ಹೋರಾ ಹೋರಾಟವನ್ನು ಕೈ ಬಿಡದೆ ಮುಂದುವರಿಸ್ಕೊಂಡು ಬಂದಿರ್ತಾರೆ. ಎಷ್ಟೇ ಹೋರಾಟ ಮಾಡ್ತಾ ಇದ್ರೂ ಕೂಡ ಇದುವರೆಗೂ ಈ ಬೆಳದಾರ ಸರ್ಕಾರಿ ಶಾಲೆಯ ಒಂದು ಆಸ್ತಿಯನ್ನು ಉಳಿಸ್ಕೊಳ್ಳೋಕ್ಕೆ ಇವರು ಇವರು ಅವರ ಕೆಲಸ ಕಾರ್ಯಗಳನ್ನು ಬಿಟ್ಟು ಇವರು ಶ್ರಮ ವಹಿಸಿ ಇವತ್ತು ಇಲ್ಲಿ ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಯಾಕಂತಂದರೆ ಇಲ್ಲಿನ ಅಧಿಕಾರಿಗಳು ಏನು ಗ್ರಾಮ ಪಂಚಾಯಿತಿ ಪಿ ಡಿ ಅವರು ಇರ್ಬೋದು, ಇಲ್ಲಿ ನೋಡಿ ಇದು ಕಮರ್ಷಿಯಲ್ ಬಿಲ್ಡಿಂಗ್ ಆಗಿದೆ. ಇದು ಕಮರ್ಷಿಯಲ್ ಬಿಲ್ಡಿಂಗನ್ನು ಇಲ್ಲಿ ಕಟ್ಟಬೇಕಾದ್ರೆ ಮೊದಲಿಗೆ ಈ ಭೂಮಿಯನ್ನು ಭೂ ಪರಿವರ್ತನೆ ಮಾಡಿರಬೇಕು, ಲ್ಯಾಂಡ್ ಕನ್ವರ್ಷನ್ ಆಗಿರಬೇಕು. ಲ್ಯಾಂಡ್ ಲ್ಯಾಂಡ್ ಕನ್ವರ್ಷನ್ ಆಗದಿರೇ ಕಮರ್ಷಿಯಲ್ ಬಿಲ್ಡಿಂಗ್ಗೆ ಇವರು ಪಂಚಾಯಿತಿಯವರು ಅನುಮತಿಯನ್ನು ಕೊಟ್ಟಿದ್ದಾರೆ ಬಿಲ್ಡಿಂಗ್ಗೆ. ಅದು ಕೂಡ ಸರ್ಕಾರಿ ಶಾಲೆಯ ಆಟದ ಮೈದಾನವನ್ನು ಒತ್ತುವರಿ ಮಾಡಿಕೊಂಡ ರೀತಿಯಲ್ಲಿ ಇವರು ಬಿಲ್ಡಿಂಗ್ನ ಕಟ್ಕೊಂಡಿದ್ದಾರೆ. ಇದಕ್ಕೆ ಈ ಸತ್ತು ಕೂಡ ಪಂಚಾಯಿತಿಯವರು ಮಾಡಿಕೊಟ್ಟಿರ್ತಾರೆ. ನಾವು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಹತ್ರ ಮಾತಾಡಬೇಕಾದ್ರೆ, ಸರ್ ಇದ್ರ ಬಗ್ಗೆ ನಾವು ಈಗಾಗಲೇ ನೋಟಿಸ್ ಕೊಟ್ಟಿದ್ದೀವಿ, ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾರೆ. ಇದೇನು ನಿನ್ನೆ ಮೊನ್ನೆ ಕಟ್ಟಿರುವಂಥ ಕಟ್ಟಡ ಅಲ್ಲ, ಸುಮಾರು ವರ್ಷಗಳಿಂದ ಇಲ್ಲೇ ಇದೆ. ಆದರೂ ಕೂಡ ಇದುವರೆಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಇದ್ರ ಬಗ್ಗೆ ಏನೂ ಕ್ರಮ ಕೈಗೊಂಡಿಲ್ಲ. ಒಂದು. ಎರಡನೇದಾಗಿ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಗೆ ಮೊನ್ನೆ ಬಿ ಇ ಅವರು ಇದ್ರ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇಲ್ಲಿನ ಈ ಶಾಲೆಯ ಒಂದು ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಸುಮಾರು ಬಾರಿ ಅವರಿಗೆ ಮನವಿ ಪತ್ರಗಳನ್ನ ಕೊಟ್ಟಿದ್ದಾರೆ, ಮೌಖಿಕವಾಗಿ ಹೇಳಿದ್ದಾರೆ, ಪತ್ರದ ಮೂಲಕ ಹೇಳಿದ್ದಾರೆ. ಆದರೆ ಯಾವುದೇ ರೀತಿಯ ಕ್ರಮ ಅನ್ನೋದು ಇಲ್ಲಿ ಕೈಗೊಂಡಿಲ್ಲ. Because ಇಲ್ಲಿ ನಡೀತಾ ಇರೋದೇನಂತಂದರೆ ಈ ಶ್ರೀಮಂತ ಪ್ರಭಾವಿ ವ್ಯಕ್ತಿಯ ಬೂಟು ನಕ್ಕುವಂಥ ಕೆಲಸಗಳು ಈ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವೆಲ್ಲರೂ ಕೂಡ ಇಲ್ಲಿ ಗಮನಿಸ್ಬೋದು. ಯಾಕಂತಂದರೆ ಎರಡು ಸಾವಿರದ ಹದಿನೆಂಟರಿಂದ ಇದುವರೆಗೂ ಕೂಡ ಒಂದು ಶಾಲೆಯ ಆಸ್ತಿಗೆ ಕಾಂಪೌಂಡನ್ನು ಒಂದು ಹದ್ದುಬಸ್ತು ಮಾಡಲಿಕ್ಕೆ ಯೋಗ್ಯತೆ ಇಲ್ಲಂತ ಅಧಿಕಾರಿಗಳಿಗೆ ಇವರೆಲ್ಲ ಕೂಡ ಶ್ರೀಮಂತರ ಒಂದು ಬೂಟು ನಕ್ಕುವಂಥ ಕೆಲಸ, ಶ್ರೀಮಂತರ ಒಂದು ಗುಲಾಮತನದ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದುಗಳೇ ಯಾಕಂತಂದರೆ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಮಕ್ಕಳು ಎಲ್ಲರೂ ಕೂಡ ಏನು ಬಡತನದಿಂದ ಬಂದಂಥವ್ರೆ. ಅವರಿಗೆ ಖಾಸಗಿ ಶಾಲೆಗಳು ಓದಿ ಓದಲಿಕ್ಕೆ ಅಷ್ಟೊಂದು ದುಡ್ಡು ಶ್ರೀಮಂತಿಕೆ ಅವ್ರ ಹತ್ರ ಇರೋದಿಲ್ಲ. ಆದ್ರಿಂದನೇ ಸರ್ಕಾರಿ ಶಾಲೆಗಳಲ್ಲಿ ಓದಿಸ್ತಾ ಇರ್ತಾರೆ. ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಿಸುವಂಥ ಮಕ್ಕಳಿಗೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನ ಕೊಡಬೇಕು ಅನ್ನೋ ಸರ್ಕಾರದ ಆದೇಶ ಇದ್ದರೂ ಕೂಡ ಇದ್ರೂ ಕೂಡ ಯಾವುದೇ ಒಂದು ಮೂಲಭೂತ ಸೌಲಭ್ಯಗಳನ್ನ ಇಲ್ಲಿ ಕೊಡದೆ ಆಟದ ಮೈದಾನವನ್ನು ಬ ಪ್ರಭಾವಿಗಳ ಶ್ರೀಮಂತರ ಬ ಇವರಿಗೆ ಕೊಟ್ಟಿರುವಂಥದ್ದು ನಿಜಕ್ಕೂ ಕೂಡ ಇದು ಅಧಿಕಾರಿಗಳ ಒಂದು ಏನು ಕ ಕಣ್ಣು ಮುಚ್ಚು ಆಟ ಮಾಡ ಆಟ ಆಡ್ತಾ ಇದ್ದಾರೆ ಅಂತಲೇ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಬಿ ಅವರು ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ, ಡಿ ಡಿ ಪಿ ಅವರು ಕ್ರಮ ಕೈಗೊಂಡಿಲ್ಲ, ಮೊನ್ನೆ ತಹಸೀಲ್ದಾರ್ ಅವರು ಕ್ರಮ ಕೈಗೊಂಡಿಲ್ಲ. ಮುಖ್ಯವಾಗಿ ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾಗಿರೋದೇನೆಂದರೆ ತುಮಕೂರು ಜಿಲ್ಲೆ ಕೊರಟಗೆರೆಗೆ ವಿಧಾನಸಭಾ ಕ್ಷೇತ್ರ ಇದು. ಈ ಕ್ಷೇತ್ರದ ಶಾಸಕರು ಮಾನ್ಯ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಪರಮೇಶ್ವರ್ ಸಾಹೇಬರ ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲೇ ಒಂದು ಶಾಲೆಯ ಆಸ್ತಿ ಈ ರೀತಿ ಏನು ಶ್ರೀಮಂತರ ಒಂದು ಪಾಲಾಗ್ತಾ ಇದೆ ಅಂತಂದರೆ ಇಲ್ಲಿ ಶ್ರೀಮಂತರ ಒಂದು ಪ್ರಭಾವ ಎಷ್ಟರ ಮಟ್ಟಿಗೆ ಬೆಳೆದಿದೆ ಅನ್ನೋದಾದರೆ ಅಧಿಕಾರಿಗಳೆಲ್ಲ ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವು ಪ್ರಶ್ನೆ ಮಾಡಲೇಬೇಕಾಗತ್ತೆ ಬಂಧುಗಳೇ. ಸುಮಾರು ವರ್ಷಗಳಿಂದ ಇವರು ಇಷ್ಟೆಲ್ಲ ಹೋರಾಟಗಳು ಮಾಡ್ಕೊ ಬಂದರೂ ಕೂಡ ಇವತ್ತಿಗೂ ಕೂಡ ಈ ಶಾಲೆಗೆ ಒಂದು ಶಾಲೆಯ ಆಟದ ಮೈದಾನಕ್ಕೆ ಒಂದು ಕಾಂಪೌಂಡನ್ನು ನಿರ್ಮಾಣ ನಿರ್ಮಾಣ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತಂದರೆ ನಾವು ನಿಜವಾಗ್ಲೂ ಕೂಡ ಸ್ವತಂತ್ರ ಭಾರತದಲ್ಲಿ ಇದ್ದೀವ ಅನ್ನೋದನ್ನು ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ಈ ಚೌಟ್ರಿಯಿಂದ ಬರುವಂಥ ಏನು ಕೆಟ್ಟ ತ್ಯಾಜ್ಯ ವಸ್ತುಗಳನ್ನೆಲ್ಲ ಕೂಡ ಈ ಶೌಚಾಲಯದಿಂದ ಬರುವಂಥ ನೀರನ್ನು ಕೂಡ ಈ ಶಾಲೆ ಆಟದ ಮೈದಾನದಲ್ಲಿ ಸುರ್ ಸುರಿಸಿ ಮಕ್ಕಳಿಗೆ ಇಲ್ಲ ಸಲ್ಲದ ರೋಗಗಳು ತರುವಂಥ ಒಂದು ಸಮಸ್ಯೆ ಕೂಡ ಇಲ್ಲಿ ಉಂಟಾಗ್ತಾ ಇದೆ. ಆದ್ದರಿಂದ ಈ ಕೂಡಲೇ ಈ ಏನು ಸಮಸ್ಯೆ ಆಗಿದೆ, ಶಾಲಾ ಆಟದ ಮೈದಾನಕ್ಕೆ ಕಾಂಪೌಂಡ್ ಇಲ್ಲದೆ ಇಲ್ಲಿ ಏನು ಸಮಸ್ಯೆ ಆಗಿದೆ, ಮಕ್ಕಳಿಗೆ ಇಲ್ಲಿ ಆಟ ಆಡಲಿಕ್ಕೆ ಮೈದಾನ ಇಲ್ಲದೆ ತೊಂದರೆ ಆಗ್ತಾ ಇದೆ. ಈ ತೊಂದರೆಯನ್ನು ಶೀಘ್ರವಾಗಿ ಪರಿಹಾರ ಮಾಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆ ವತಿಯಿಂದ ಉಗ್ರವಾದಂಥ ಒಂದು ಹೋರಾಟವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮುಂದೆ, ಕಚೇರಿ ಮುಂದೆ ನಾವು ಹಮ್ಮಿಕೊಳ್ತೀವಂತ ಹೇಳ್ತಾ ನಮ್ಮ ಎಸ್ ಡಿ ಎಂ ಸಿ, ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಒಂದೆರಡು ಮಾತು ಮಾತಾಡಬೇಕು ಅಂತ ಕೇಳ್ತೀನಿ.
ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಬೆಳದರ, ಕೋರಾ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ. ಈ ಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷ. ಈ ಶಾಲೆಗೆ ಎರಡು ಎಕರೆ ಜಮೀನು ತುಂಬ ಹಿರಿಯರು ಸರ್, ತುಂಬ ಹಳೆ ಕಾಲದಲ್ಲಿ ಸರ್ಕಾರ ಅಕ್ವಿಸಿಷನ್ ಮಾಡಿ ಶಾಲೆ ಒಂದು ಒಂದು ಎಕರೆ ಮೂರು ಕ್ವಿಂಟಲ್ ಇರೋ ಕಾರಣ ಈ ಎರಡು ಎಕರೆ ಆಟದ ಮೈದಾನನ ಶಾಲೆಗೆ ಒದಗಿಸಿರುತ್ತೆ. ಐವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಇಪ್ಪತ್ತೊಂದರವರೆಗೂ ಇದ್ರ ಬಗ್ಗೆ ಯಾರು ಹದಿನೆಂಟರವರೆಗೂ ಯಾರಿಗೂ ಇದ್ರ ಬಗ್ಗೆ ಗೊತ್ತಿರೋದಿಲ್ಲ, ಇದು ಶಾಲಾ ಆಸ್ತಿ, ಇದು ಸರ್ಕಾರ ಕೊಟ್ಟಿರೋದು ಶಾಲೆಗೆ ಅಂತ. ಯಾರೋ ನಾವು ದಾನ ಕೊಟ್ಟಿದ್ದೀವಿ, ನಾವು ದಾನ ಕೊಟ್ಟಿದ್ದೀವಿ ಅನ್ನೋ ಕಾರಣಕ್ಕೆ ಎಲ್ಲರನ್ನೂ ಲೂಸ್ ಬಿಟ್ಕೊಂಡು ಬಂದ್ಬಿಟ್ಟಿರ್ತಾರೆ. ಅದಾದಮೇಲೆ ವೈ ಎಸ್ ಪಾಟೀಲ್ ಅವರು ಡಿ ಸಿ ಅವರು ಇರ್ತಾರೆ, ಇದನ್ನು ಡಾಕ್ಯುಮೆಂಟ್ ಪೂರ್ತಿ ತೆಗೆಸಿ ಅವರಿದ್ದಾಗ ಅವರು ಇದ್ದಂಥ ಕಾಲದಲ್ಲಿ ಇದು ಈಸೊತ್ತಾಗುತ್ತೆ ಸರ್. ಎರಡು ಎಕರೆಗೆ ಆಟದ ಮೈದಾನ ಏನಿದೆ ಈ ಎರಡು ಎಕರೆ ಈಸೊತ್ತಾಗಿದೆ. ಈಸೊತ್ತಾಗಿರುವಂಥ ಪ್ರಾಪರ್ಟಿಗೆ ಮಾನ್ಯ ಪರಮೇಶ್ವರ್ ಅವರು ಈ ಕ್ಷೇತ್ರದ ಶಾಸಕರವರು, ಮುಂಚೆನೂ ಅವರೇ ಇದ್ದರು, ಈಗಲೂ ಸಹ ಅವರೇನೆ. ನಮ್ಮದು ಕ್ಷೇತ್ರ ಬಂದು ಕೊರಟಗೆರೆ ಬರುತ್ತೆ, ತಾಲ್ಲೂಕು ತುಮಕೂರು. ನಾನು ಕಾಂಪೌಂಡ್ ಮಾಡೋದಕ್ಕೆ ಹತ್ತು ಲಕ್ಷ ರೂಪಾಯಿ ದುಡ್ಡು ಕೊಡ್ತೀನಿ ಅಂತ ಸಾಹೇಬ್ರು ಹೇಳೋಗಿರ್ತಾರೆ ಪರಮೇಶ್ ಅವರು. ಅವ್ರು ಅದೇ ರೀತಿ ಹೇಳಿದ ರೀತಿ ಹಾಕಿರ್ತಾರೆ ದುಡ್ಡಿದ್ದಕ್ಕೆ, ಫೆನ್ಸಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆರು ಲಕ್ಷನೇನೋ ಸ್ಯಾಂಕ್ಷನ್ ಮಾಡಿರ್ತಾರೆ. ಈ ಸ್ಯಾಂಕ್ಷನ್ ಮಾಡಿ ಹದ್ಬಸ್ತ್ ಮಾಡೋದಕ್ಕೆ ಬಂದಾಗ ಕಂದಾಯ ಇಲಾಖೆಯವರು ಒಂದು ಏಳೆಂಟು ಸರಿ ಹದ್ಬಸ್ತ್ ಮಾಡ್ಕೊಟ್ಟಿದ್ದಾರೆ. ಇದನ್ನ ಫೆನ್ಸಿಂಗ್ ಮಾಡಿರ್ತಾರೆ ಸರ್, ಒಂದು ಅರ್ಧಕ್ಕೆ ಫೆನ್ಸಿಂಗ್ ಆಗಿರುತ್ತೆ ಇದು. ಅರ್ಧಕ್ಕೆ ಫೆನ್ಸಿಂಗ್ ಆದಾಗ ಕೆಲವು ಪ್ರಭಾವಿಗಳು, ಅವ್ರ ಹತ್ರ ಒಳ್ಳೆ ದುಡ್ಡಿದೆ, ಅವ್ರು ಬಂದು ಮಾನ್ಯ ಸಚಿವರು ರಾಜಣ್ಣವ್ರು ಹೇಳಿದ್ರು ನನಗೆ ಅಂತ ಹೇಳ್ಬಿಟ್ಟು ಕಾಂಪೌಂಡ್ ಕಿತ್ತಾಕ್ತಾರೆ. ಅವ್ರು ವಿಡಿಯೋದಲ್ಲೇ ಹೇಳಿದ್ದಾರೆ. ಇದಕ್ಕೆ ಇದೇ ವಿಷಯವಾಗಿ ಕಂಪ್ಲೇಂಟ್ ಆಗುತ್ತೆ ಸರ್, ಕೋರಾ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗುತ್ತೆ, ಎಫ್ ಐ ಆರ್ ಫೈಲ್ ಆಗುತ್ತೆ. ಎಫ್ ಐ ಆರ್ ಆದ ಕೆಲವು ದಿನದಲ್ಲಿ Lokayukta D S P, Lokayukta S P Bengaluru, law and order S P Tumakuru ಇವರು ನಮ್ಮ ಶಾಲೆ ಆಟದ ಮೈದಾನಕ್ಕೆ ವಿಸಿಟ್ ಮಾಡ್ತಾರೆ. ಅವರು ಮುಂದೆನೆ ಅವ್ರ ಸಮ್ಮುಖದಲ್ಲೇ ಹೇಳ್ತಾನೆ, ಕಿತ್ತಾಕ್ದಂಥ ಮನುಷ್ಯ ನಾನೇ ಕಿತ್ತಾಕಿದ್ದು, ಮಾನ್ಯ ಸಚಿವರು ನನಗೆ ಹೇಳಿದ್ರು, ಅದಕ್ಕೆ ನಾನು ಕಿತ್ತಾಕ್ದೆ ಇದನ್ನ ಅಂತ. ಆದರೆ ಈವರೆಗೂ ಯಾವುದೇ ಜಿಲ್ಲಾಡಳಿತ ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ. ಈ ಕಾಂಪೌಂಡ್ ಇನ್ನೂವರೆಗೂ ಅವತ್ತು ನಿಂತಿದ್ದು ಮತ್ತೆ ಆಗಿಲ್ಲ ಇದು ಕಾಂಪೌಂಡು. ಇದು ಮೌಖಿಕವಾಗಿ ಲೋಕಾಯುಕ್ತನೂ ಆದೇಶ ಮಾಡಿದೆ, ಈ ಕಾಂಪೌಂಡು ಒಂಬತ್ತಡಿ ಗೋಡೆ ನಿರ್ಮಾಣ ಆಗಬೇಕು, ಮಕ್ಕಳಿಗೆ ಯಾವುದೇ ಒಂದು ತೊಂದರೆ ಆಗಬಾರ್ದಿಲ್ಲಿ ಅಂತ. ಆದರೆ ಇವ್ರು ಎಸ್ಟಿಮೇಟ್ ಮಾಡಿದ್ದಾರೆ ಐವತ್ತು ಲಕ್ಷ ರೂಪಾಯಿ ಜಿಲ್ಲಾಡಳಿತದಲ್ಲಿ. ದುಡ್ಡಿಲ್ವಂತೆ ಕಾಂಪೌಂಡ್ ಮಾಡೋದಕ್ಕೆ, ಬೇರೆದಕ್ಕೆಲ್ಲ ದುಡ್ಡಿದೆ, ಬೆಳದಾರ ಶಾಲೆ ಆಟದ ಮೈದಾನಕ್ಕೆ ಮಾತ್ರ ಇವ್ರ ಹತ್ರ ದುಡ್ಡಿಲ್ಲ ಅಂತ ನಾನು ಅನ್ಕೊಳ್ತೀನಿ. ನೋಡಿ ಸ್ವಾಮಿ, ನಾವು ಮಕ್ಳನ್ನ ಓದಿಸ್ತಾ ಇದ್ದೀವಿ ಇಲ್ಲಿ, ವಿದ್ಯಾಭ್ಯಾಸ ಕಲೀಲಿ ಅಂತ ಮಕ್ಳನ್ನ ಕಲಿಸ್ತಾ ಇದ್ದೀವಿ. ನಮ್ಮ ಮಕ್ಕಳು ಕೈಕಾಲು ಮುರ್ಕೊಂಡ್ಲಿ ಸಾಯ್ಲಿ ಅಂತ ಅಂತ ಕಳಿಸ್ತಾ ಇರೋದು. ನಮ್ಮ ಮಕ್ಳು ಸೇಫ್ಟಿ ಮಾಡೋದು ನಿಮ್ಮ ಸರ್ಕಾರದ ಕರ್ತವ್ಯ, ನೀವೇ ಮಾಡಬೇಕಾಗಿರೋದು. ಇಲ್ಲ ಅಂದ್ರೆ ನೀವು ಹೇಳಿ ನಮ್ಮ ಕೈಲಿ ಯೋಗ್ಯತೆ ಇಲ್ಲ, ನಾವು ಮಾಡೋದಕ್ಕಾಗಲ್ಲ ಅಂತ ನಮ್ಮ ಮಕ್ಳನ್ನ ನಾವು ಮನೇಲೇ ಇರಿಸ್ಕೊಂತೀವಿ. ಇಲ್ಲ, ಇಷ್ಟೊಂದು ವಾಹನಗಳ ಮಧ್ಯೆ, ಇಷ್ಟೊಂದು ಕ್ರೌಡ್ ಮಧ್ಯೆ ಮಕ್ಳು ವಿದ್ಯಾಭ್ಯಾಸ ನಡೆಯುತ್ತಾ, ಓದ್ತಾರ ಮಕ್ಳಿಲ್ಲಿ? ನೀವೇ ಒಂದು ವಿಡಿಯೋದಲ್ಲಿ ನೋಡಿದ್ದೀರಾ, ನಾನು ವಿಡಿಯೋ ಮಾಡಿದ್ದೀನಿ, ಮಕ್ಳು ಎಕ್ಸಾಮ್ ಬರೀತಾ ಇರ್ತಾರೆ, ಡೋಲ್ ಬಾರಿಸ್ತಾ ಇರ್ತಾರೆ ಇಲ್ಲಿ. ಏ ನಮ್ದು ರೀ ಆಸ್ತಿ ಇದು, ಶಿಕ್ಷಣ ಇಲಾಖೆದು, ಕಾಪಾಡಿ. ನಿಮಗೆ ಕಾಪಾಡೋ ಯೋಗ್ಯತೆ ಇಲ್ಲ ಅಂದ್ರೆ ಬಿಟ್ಬಿಡಿ, ಯಾರೋ ಒಬ್ಬ ಬಂದು ಕಾಪಾಡ್ತಾರೆ. ಇರೋ ಕ್ಯೂರಿಯಾಸಿಟಿ ಇರೋವಂಥವ್ರು ನಿಷ್ಠಾವಂತರು ಇದ್ದಾರೆ, ಅಂಥವ್ರು ಕಾಪಾಡ್ತಾರೆ. ಎಲ್ಲರೂ ನೀವು ಸಬೂಬ್ ಹೇಳ್ತೀರಾ, ಶಾಲಾ ಆಸ್ತಿ ಕಾಂಪೌಂಡ್ ಮಾಡಿಸಿ, ಶಾಲಾ ಆಸ್ತಿ ಉಳಿಸಿ. ಕಾಂಪೌಂಡ್ ಬೇಡ ಸರ್ ನನಗೆ, ಮಕ್ಳಿಗೆ ಸೇಫ್ಟಿ ಮಾಡಿ ಫಸ್ಟು. ಇಲ್ಲಿ ನಿಷೇಧ ನೋಡಿ, ನಿಮ್ಮ ಡಿ ಡಿ ಪಿ ಅವ್ರು ಬೋರ್ಡ್ ಹಾಕಿದ್ದಾರೆ, ಈ ಬೋರ್ಡಿಗೆ ಏನು ವ್ಯಾಲ್ಯೂನೇ ಇಲ್ಲ, ಇದಕ್ಕೆ ವ್ಯಾಲ್ಯೂನೇ ಇಲ್ಲ. ಈ ಬೋರ್ಡ್ ಸುಮ್ಮನೆ ಹಾಕಿದ್ದ ಎರಡು ಸಾವಿರ ರೂಪಾಯಿ ದಂಡ, ಸರ್ಕಾರದ ದುಡ್ಡು, ಸರ್ಕಾರದ ದುಡ್ಡು ದಂಡ ಇದಕ್ಕೆ. ಇಷ್ಟೆಲ್ಲ ಇದೆ, ಎರಡು ಎಕರೆ ಪ್ರಾಪರ್ಟಿ ಇದೆ, ಮಕ್ಳೇನೆಲ್ಲ ಆಡ್ಬೋದ್ರಿ ಇಲ್ಲಿ. ಸ್ವಲ್ಪ ಇತ್ತ ಗಮನ ಹರಿಸಿ, ಜಿಲ್ಲಾಡಳಿತ ಗಮನ ಹರಿಸ್ಬೇಕು ಇಲ್ಲಿ. ಎರಡು ಮೂರು ಸರಿ ಹದ್ಬಸ್ತು ಮಾಡಿದ್ದೀರಾ, ಕಾಂಪೌಂಡ್ ಮಾಡಿಸ್ಕೊಡಿ ಅಂತ ನಾನು ನಿಮ್ಮಲ್ಲಿ ಬೇಡ್ತೀನಿ. ಇಲ್ಲ ನಮ್ಮ ಮಕ್ಳು ಟಿ ಸಿ ಕೊಟ್ಬಿಡಿ, ನಾವು ಮನೇಲಿ ಇಟ್ಕೊಂತೀವಿ ಮಕ್ಕಳನ್ನ.
ಯಾವ ಆ್ಯಂಗಲಲ್ಲೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಇದು ಆಟದ ಮೈದಾನ ರೀತಿ ಕಾಣ್ತಾ ಇಲ್ಲ. ಇದು ಆ ಒಂದು ಚೌಟ್ರಿಯ ಒಂದು ಪಾರ್ಕಿಂಗ್ ತರ ಇದೆ ಇದು. ಇಲ್ಲಿ ಮಕ್ಕಳು ಆಟ ಆಡಬೇಕಾದ್ರೆ ಯಾವುದಾದ್ರೂ ಒಂದು ವೆಹಿಕಲ್ ಬಂತು, ಏನಾದರೂ ಮಕ್ಕಳಿಗೆ ಅನಾಹುತ ಆದಲ್ಲಿ ಜವಾಬ್ದಾರಿ ಯಾರಾಗ್ತಾರೆ ಅನ್ನೋದನ್ನ ಕೂಡ ಅಧಿಕಾರಿಗಳು ತಿಳ್ಕೋಬೇಕಾಗಿದೆ. ಇವತ್ತೇನು ಸರ್ಕಾರಿ ಅಧಿಕಾರ ಅಧಿಕಾರದಲ್ಲಿ ಇದ್ಕೊಂಡು ಲಕ್ಷಾಂತರ ರೂಪಾಯಿ ಸಂಬಳಗಳು ತಗೊಂಡು ನಿಮ್ಮ ಮಕ್ಕಳನ್ನ ಉನ್ನತ ವಿದ್ಯಾಭ್ಯಾಸವನ್ನು ಕೊಟ್ಟು ಬೇರೆ ಬೇರೆ ಖಾಸಗಿ ಶಾ ಸಂಸ್ಥೆಗಳಲ್ಲಿ ನೀವು ಓದಿಸ್ತಾ ಇರ್ತೀರ. ಆದರೆ ನಮ್ಮಂಥ ಬಡಬಗ್ಗರಿಗೆ ಸರ್ಕಾರಿ ಶಾಲೆಗಳು ಒಂದೇ ಇರೋದು. ಆ ಸರ್ಕಾರಿ ಶಾಲೆಗಳನ್ನ ನಿಮ್ಮ ಆಟದ ಮೈದಾನ ನಿಮಗೆ ಕೊಡ್ಸೋದಕ್ಕೆ ನಾನು ಬಂದಿರೋದು. ಖಂಡಿತವಾಗ್ಲೂ ಕೆಲವೇ ಕೆಲವು ದಿನಗಳಲ್ಲಿ ನಿಮ್ಮ ಆಟದ ಮೈದಾನನ ನಿಮ್ಗೆ ಕೊಡಿಸ್ತೀನಿ, ಸರಿನಾ? ಓಕೆನಾ? Very good.
ಚೆನ್ನಾಗಿ ಓದ್ಕೋಬೇಕು ನೀವೆಲ್ಲ. ನೀವೆಲ್ಲ ಈ ಭಾರತದ ಮೊದಲ ಶಿಕ್ಷಕಿ ಯಾರಂತ ಗೊತ್ತಾ? ಮಹಿಳಾ ಶಿಕ್ಷಕಿ ಯಾರು? Very good. ಇವತ್ತು ನೀವೆಲ್ಲ ಎಜುಕೇಶನ್ ಪಡ್ಕೊಳ್ತಾ ಇದ್ದೀರಂತಂದ್ರೆ ಅದಕ್ಕೆ ಮೊದಲು ಬುನಾದಿ ಆಗದವರು ಮಾತೆ ಸಾವಿತ್ರಿ ಬಾಪುಲೆ. ಅವ್ರು ಇನ್ನೊಂದು ಹೆಸರಿಟ್ಟು ಕರೀತಾರೆ, ಏನಂತ? ಅಕ್ಷರ ಮಾತೆ ಅಂತ ಕರೀತಾರೆ, ಗೊತ್ತಾ? ಅಕ್ಷರ ಮಾತೆ ಸಾವಿತ್ರಿ ಬಾಪುಲೆ ಅಂತ. ಅವರಿಂದನೇ ಇವತ್ತು ಈ ದೇಶದಲ್ಲಿರುವಂತ ಹಲವಾರು ಹೆಣ್ಮಕ್ಳು ಓದ್ಕೊಂಡು ವಿದ್ಯಾವಂತರಾಗಿರೋದು. ಎಲ್ಲ ತಿಳ್ಕೊಬೇಕು. ಆ? ನಮ್ಮ ಶಾಲದ ಆಟದ ಮೈದಾನವನ್ನ ಕೊಡಿಸೋ ಜವಾಬ್ದಾರಿ ನಮ್ಮ ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆದು. ಯಾರ್ದು? ಓಕೆ, ಕೊಡಿಸ್ತೀವಿ. ಹ್ಮ್ ನಿಮಗೋಸ್ಕರ ಎಷ್ಟೇ ಕಷ್ಟ ಆದ್ರೂ ಹೋರಾಟ ಮಾಡಿ ಅದನ್ನು ಕೊಡಿಸ್ತೀವಿ, ಸರಿನಾ? Thank you.